ತೊಂದರೆ ನೀನು ಬಂದಿದ್ದ ಇದೆಲ್ಲ ರಕ್ತ ಭೇದಿ ಆಗ್ತದಂತ.
ಹ್ಞೂ, ಆತದ.
ರಕ್ತ ಭೇದಿ ಆಗ್ತದೆ.
ಹ್ಞೂ, ತಾಯ್ತೈತೆ ಬೇಡ.
1 2 3 4 5. ಹಾಸ್ಪಿಟ್ಲಾಗ ತೋರಿಸಿ ಮೇಲೆ ಆಯ್ತಾ?
ಆಗಿಲ್ಲ ಸ್ವಾಮಿ.
ಆಗೋಲ್ಲ.
ಹ್ಞೂ.
1 2 3 4 5 6 8 9. ಎಷ್ಟನೇ ವಾರ ಬಂದಾಗ ನಾನು ತಾಯ್ತ ಹಾಕಿದ್ದೆ ನಿನಗೆ?
ಐದನೇ ವಾರನಾಗ ಹಾಕಿದ್ದು.
ಐದನೇ ವಾರದಾಗ ತಾಯ್ತ ಹಾಕಿದ್ದೆ.
ಹ್ಞೂ, ಹಾಕಿದ್ದು.
ನಾನು ತಾಯ್ತ ಹಾಕಿದ ಮೇಲೆ ನನ್ನ ಹತ್ರ ತೋರಿಸ್ಕೊಂಡ ಮೇಲೆ ನಿನಗೆ ರಕ್ತ ಭೇದಿ ಹೋತಾಯ್ತಾ, ನಿಂತಾಯ್ತಾ?
ನಿಂತೈತೆ.
ನಿಂತಾಯ್ತು.
ಹ್ಞೂ.
ಹಾಸ್ಪಿಟ್ಲಾಗ ತೋರಿಸಿ ಮೇಲೆ ಆಗಿತ್ತಾ?
ಹಾಂ, ಆಗಿಲ್ಲ, ಇನ್ನೂ ಜಾಸ್ತಿ ಆಗೈತೆ.
ಇನ್ನೂ ಶಾನೆ ಆಗಿತ್ತು. ನನ್ನ ಹತ್ರ ತೋರಿಸ್ಮೇಲೆ
ಸರಿ ಐತೆ.
ತಾಯ್ತ ಹಾಕಿದ್ಮೇಲೆ ತಿರ್ಗಾ ಏನೋ ಹೋಯ್ತಾ?
ಇಲ್ಲ.
ಹೋಗುಲ್ಲ.
ಹ್ಞೂ.
ಅಲ್ಲಿಂದ 1 2 3 4 5 6 8 9 10 11 12 13 14 15 1 2 3 4 5 6 8. ಅದು ಸಂಪೂರ್ಣವಾಗಿ ನಿಂತದ್ಯಾ? ಆ ಕಾಯಿಲೆ ವಾಸಿ ಆಗುತ್ತಾನೆ.
ಹ್ಞೂ. ಹ್ಞೂ.
ಇನ್ನೇನು ತೊಂದರೆ ಅದಪ್ಪ ಇವಾಗ ನಿನ್ಗ?
ಇವಾಗ ನಡು ನೋವು.
ನಡು ನೋವು ಶಾನೆ ಕಡಿಮೆ ಸುಸ್ತು ಅಷ್ಟೇ.
ಹ್ಞೂ. ಸುಸ್ತು. ನಡು ನೋವು.
ನಿನ್ನ ರಕ್ತ ಭೇದಿ ಹೋಗೋದಾದ್ರೆ ನಿಂತದೆ.
ಹ್ಞೂ, ನಿಂತದೆ.
ಅದು ಹೋಗಿ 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 ಇದಾಗಿತ್ತು, ಇವಾಗ ನಿಂತದೆ.
ಹ್ಞೂ.
ನಡು ನೋವು ಒಂಚೂರದೆ. ಅದು ನೋಡಿ, ವಾರದಲ್ಲಿ ನಾನು ಮೇಲೆ ಮಾಡ್ಕೊಡ್ತೀನಿ.
ಹ್ಞೂ. ಹ್ಞೂ.
ಅಲ್ಲಿಂದ 1 2 3 4 5 6 8 9 10 11 12 13. ಎಷ್ಟು ತಡೆ ಹೊಡ್ಸಿದ್ಯಾ?
ಹ್ಞೂ.
ತಡೆ ಎಷ್ಟು ಸಾರಿ ಹೊಡ್ತೆ? ಒಂದು ಸಾರಿ ಹೊಡಿಸ್ತೇ, 3 ಎರಡು ಸಾರಿ ಹೊಡಿಸ್ತೆ ತಡೆ? ಆ 100 ರೂಪಾಯಿ ಕೊಟ್ಟು ಕಾಟೇರಮ್ಮನ ಹತ್ರ ಹೊಡ್ಸೋದೈತಲ್ಲ ತಡೆ, ಅದು ಎರಡು ಸಾರಿ.
ಎರಡು ಸಾರಿ.
ಇನ್ನೊಂದು ಸಾರಿ ಹೊಡ್ಸ್ಕೊಂಬಿಡು, ಮೂರಕ್ಕೆ ಮುಕ್ತಾಯ. ಏನ ನಿನ್ನ ಜೀವನ ಸರೋಯ್ತು.
ಹ್ಞೂ, ಹ್ಞೂ.
ಹಾಸ್ಪಿಟ್ಲಾಗ ಸರೋಗಿಲ್ಲ ಅಂದ್ರೆ ನಾನು ಸರಿ ಮಾಡಿಕೊಟ್ಟಿದ್ದೀನಿ. ಈ ಹಂಗಾಳಿ ಸಿಂಗಾಳಿ ಉರು ಮಾರಿ ಕರು ಮಾರಿ ವಾಡಿನಿ ವಡಭದ್ರ ಗಾಳಿ ದುಂಡು ಮಾರಿ ಕಬಾಲಿ ಭಗವತಿ ವೀರ ರಕ್ತ ಕಾಟೇರ ಹಾಕ್ಬಿಡೋದು ಮೇಶ್ವರ ಕಲ್ಪಿಸಿ.